ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಇವತ್ತಿನ ವಿಷಯ ಕೋಪ. ಯಾರಿಗ್ ಕೋಪ ಬರಲ್ಲ ಹೇಳಿ? ಎಲ್ರಿಗೂ ಬರುತ್ತೆ ಅಲ್ವಾ? ನನಗ್ ಬರುತ್ತೆ, ನಿಮಗ್ ಬರುತ್ತೆ, ಎಲ್ರಿಗೂ ಕೋಪ ಬರುತ್ತೆ ಅಲ್ವಾ? ಸೊ ನಮ್ಮ ಸೊಸೈಟಿಯಲ್ಲಿ ಕೋಪ ಅಂದ್ರೆ ಒಂದು ಕೆಟ್ಟದ್ದು ಅಂತ ಹೇಳ್ತಾರೆ. As a psychologist I would like to say, ಕೋಪ ಕೆಟ್ಟದ್ದು ಅನ್ನೋದಕ್ಕಿಂತ ಕೋಪ ಒಂದು ಪ್ರೆಸೆಂಟ್ ಇಮೋಷನ್. ಕೋಪನ ಒಂದು ಅನ್ಪ್ಲೆಸೆಂಟ್ ಇಮೋಷನ್ ಅಂತ ಕರಿಬೋದಾ ಅಲ್ವಾ? ಸ್ವಲ್ಪ difficult emotion or unpleasant emotion ಅಂತ ಕರಿಬೋದು ಅಲ್ವಾ? ಕೋಪದ ಬಗ್ಗೆ ಸಾಕಷ್ಟು ಮಾಹಿತಿ ನನ್ನ ಇನ್ನೊಂದು ವಿಡಿಯೋ ಅಲ್ಲಿದೆ, ನೋಡಿ. ಇವತ್ತು ಕೋಪನ ಏನಕ್ಕೆ ನಾವು ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಪುಟ್ಟ ಕತೆ ಕೇಳಿ. ಒಂದ್ಸರಿ ಮಗ ಅಪ್ಪನ ಹತ್ರ ಬಂದ. ಬಂದ್ಬಿಟ್ಟು ಹೇಳ್ತಾ ಇದ್ದ, ಅಪ್ಪ ನಂಗೆ ಯಾಕೋ ತುಂಬಾ ಕೋಪ ಬರ್ತಿದೆ ಇತ್ತೀಚೆಗೆ. ಅದ್ ಎಷ್ಟು ಕೋಪ ಬರುತ್ತೆ ಅಂದ್ರೆ ನಾನು ನನ್ನ ಫ್ರೆಂಡ್ಸ್ ಮೇಲೆ ಅಥವಾ ನಮ್ಮ ಅಮ್ಮನ ಮೇಲಾಗಿರ್ಬೋದು, ಬೇರೆ ನೆಂಟ್ರ ಮೇಲಾಗಿರ್ಬಹುದು, ಅಥವಾ ಟೀಚರ್ಸ್ ಮೇಲೆ, ಲೆಕ್ಚರ್ಸ್ ಮೇಲೆ, ಎಲ್ಲರ ಮೇಲೂ ಕೋಪ ತೋರಿಸ್ತಾ ಇದ್ದೀನಿ. ನನ್ಗೆ ಆ ಕೋಪ ಹೇಗ್ ಬರುತ್ತೆ, ಆ ಸ್ಪರ್ಟ್ ಅದ್ ಹೆಂಗ್ ಕೋಪ ಆಗುತ್ತೆ, ಆ ಹೀಟ್ ಆಫ್ the moment ಅಲ್ಲಿ ನಂಗೆ ಕಂಟ್ರೋಲೇ ಇರಲ್ಲ ಅಪ್ಪ. ಹಿಂಗಾಗಿ ಎಲ್ಲಾ ರಿಲೇಷನ್ಸ್ನು ಹಾಳು ಮಾಡ್ಕೊಂಡಂಗ್ ಅನ್ಸ್ತಾ ಇದೆ ನನ್ಗೆ, ಯಾಕೋ ತುಂಬಾ ಕೋಪ ಬರ್ತಿದೆ ಅಂತ ಅವ್ರ ಅಪ್ಪನ ಹತ್ರ ಹೇಳ್ಕೊಂಡ. ಆವಾಗ ಅವರಪ್ಪ ಎದ್ಬಿಟ್ಟು ಹೋಗಿ ಒಂದು ಚಿಕ್ಕದೊಂದು ಚೀಲನ ತಗೊಂಡ್ ಬಂದು ಮಗನ್ ಕೈಲಿ ಕೊಟ್ರು. ಅದ್ರಲ್ಲಿ ಏನಿತ್ತು? ಮಳೆಗಳಿತ್ತು. ಮಳೆ ಅಂದ್ರೆ ಈ ಐರನ್ ನೇಲ್ಸ್, ಕಬ್ಬಿಣದ್ದು ಮಳೆಗಳು, ಈ ಗೋಡೆಗೆಲ್ಲ ಹೊಡಿತೀವಲ್ಲ ಮಳೆ, ಚಿಕ್ಕ ಚಿಕ್ಕ ಮಳೆಗಳಿತ್ತು. ಅವನ್ಗೆ ಆ ಚೀಲ ಕೊಟ್ಬಿಟ್ಟು ಅವರಪ್ಪ ಹೇಳಿದ್ರು, ಅವಾಗ ಮಗನ್ ವೆಕೇಶನ್ ಇತ್ತು, ಸೊ ಮನೇಲಿ ಇರ್ತಿದ್ದ. ಅವರಪ್ಪ ಹೇಳ್ದ, ನೋಡು ನೀ ಹೆಂಗೂ ಮನೇಲಿ ಇರ್ತೀಯಾ, ನೀನು ಪ್ರತಿ ಸಾರಿ ನಿನ್ ಕೋಪ ಬಂದಾಗ ಹಿತ್ಲಲ್ಲಿ ಒಂದು ಕಂಪೌಂಡ್ ಇದೆಯಲ್ಲ ನಮ್ದು, ಸ್ಟ್ರೇಟ್ ಅವೇ ನೀನ್ ಹಿತ್ಲಿಗ್ ಹೋಗು, ಆ ಕಂಪೌಂಡ್ಗೆ ಒಂದು ಮಳೆ ಬಡಿಬೇಕು ಅಂತ ಹೇಳಿದ್ರು. ನೀನ್ ರೂಮಲ್ಲಾದ್ರೂ ಇರು, ಹಾಲ್ ಅಲ್ಲಾದ್ರೂ ಇರು, ಕಿಚನ್ ಅಲ್ಲಾದ್ರೂ ಇರು, ಆಯ್ತಾ, ನೀನ್ ಸ್ಟ್ರೇಟ್ ಅವೇ ನಿನ್ ಕೋಪ ಬಂತ ಆ ಮೊಮೆಂಟು ನೀನ್ ಸೀದಾ ನಡ್ಕೊಂಡು ಹೋಗಿ ಒಂದು ಒಂದು ಮಳೆ ಒಂದು ಹ್ಯಾಮರ್ ತಗೊಂಡೋಗಿ ಆ ಕಂಪೌಂಡ್ಗೆ ಹೊಡಿಬೇಕು ಮಳೆನ ಅಂತ ಹೇಳಿದ್ರು. ಸರಿಯಪ್ಪ ಅಂತ ಹೇಳ್ದ. ಆ ಚೀಲ ತಗೊಂಡ ಮಗ. ಸೊ ಅವನು ಇದೊಂದು ಆಕ್ಟಿವಿಟಿ ಅಪ್ಪ ಹೇಳಿದ್ದಾರೆ, ನೋಡೋಣ, ಇಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಕೋಪ ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ ನನ್ಗೆ, ಸರಿ ಎಲ್ಲ ಕೆಡ್ಸ್ಕೊಂತಾ ಇದೀನಿ ಬೇರೆ, ನೋಡೋಣ ಇದಕ್ಕೊಂದು ಟ್ರೈ ಕೊಟ್ರೆ ಆಯ್ತು ಅಂತ ಆ ಮಗ ಏನ್ ಮಾಡ್ದ, ಸಿನ್ಸಿಯರ್ ಆಗಿ ಅವ್ರ ಅಪ್ಪ ಹೇಳ್ದಂಗೆ ಫಾಲೋ ಮಾಡ್ದ. ಅವನಿಗೆ ನೆಕ್ಸ್ಟ್ ಡೇ ಕೋಪ ಬಂತು. ಹಾಗೆ ಫಸ್ಟ್ ಡೇ ಒಂದು ಮೊದಲೇ ದಿನ ಒಂದು ಎಂಟು ಮಳೆ ಹೊಡೆದ, ಆಮೇಲೆ ಅವತ್ತು ಏಳು ಮಳೆ ಹೊಡೆದ, ಇನ್ನೊಂದ್ ದಿನ ಒಂಬತ್ತು ಮಳೆ ಹೊಡೆದ. ಹಾಗೆ ನಡೀತಾ ಇತ್ತು, ದಿನಗಳು ಕಳೆದ್ವು. ಆಮೇಲೆ ಅವ್ನ್ಗೆ ಏನ್ ಅನ್ಸಕ್ ಶುರು ಆಯ್ತು, ಒಂದಿನ ಐದ್ ಹೊಡ್ದ, ಒಂದಿನ ಅವ್ನ್ಗೆ ಏನ್ ಅನ್ಸಕ್ ಶುರು ಆಯ್ತು, ನಾನ್ ಇಲ್ಲಿಂದ ಕೋಪ ಬಂದಾಗ ಎದ್ಬಿಟ್ಟು ಹೋಗಿ ಆ ಕ ಹಿತ್ಲಲ್ಲಿ ಹೋಗ್ಬಿಟ್ಟು ಆ ಕಂಪೌಂಡ್ಗೆ ನಾನು ಆ ಫೆನ್ಸ್ಗೆ ನಾನು ಹೊಡಿಬೇಕು ಅಂದ್ರೆ ಇಷ್ಟೆಲ್ಲ ತಗೊಂಡ್ ಹೋಗಿ ಆ ಹ್ಯಾಮರ್ ತಗೊಂಡೋಗಿ ಮಳೆ ತಗೊಂಡೋಗಿ ಹೊಡಿಬೇಕಲ್ವಾ. ಸೊ ಅದಕ್ಕಿಂತ ನಾನು ನನ್ ಕೋಪನ ನನ್ ಕೂತಲ್ಲೇನೆ ಒಂದು ಎರಡು ನಿಮಿಷ ಪಾಸ್ ಮಾಡ್ಕೊಂಡು ಕಂಟ್ರೋಲ್ ಮಾಡಿದ್ರೆ ಹೇಗಿರುತ್ತೆ ಅಂತ ಅವನು ಯೋಚಿಸ್ದ.
ಆವಾಗ ಅವನ್ಗೆ ಒಂದಿನ ಪ್ರಯತ್ನ ಪಟ್ಟ, ಕೋಪ ಬಂತು, ಎದ್ದೋಗ್ಲಿಲ್ಲ, ಹಾಗೆ ಪ್ರಯತ್ನ ಮಾಡ್ದ. ಸೊ ಆ ಮಳೆಗಳ ಸಂಖ್ಯೆ ಕಡಿಮೆ ಆಯ್ತು. ಒಂದಿನ ಮೂರು, ಎರಡು, ಒಂದು ಹಾಗೆ ಆ ಏನಂತಾರೆ ಮಳೆಗಳ ಸಂಖ್ಯೆ ತುಂಬಾ ಕಡಿಮೆ ಆಯ್ತು. ಒಂದಿನ ಆಲ್ಮೋಸ್ಟ್ ನಿಲ್, ಝೀರೋ ಆಗೋಯ್ತು. ಅವನ್ಗ ತಲೆಯಲ್ಲಿ ಬಂತು, ಅಷ್ಟ್ ದೂರ ನಾನು ಹಿತ್ಲವರೆಗೂ ಹೋಗ್ಬಿಟ್ಟು ಮಳೆ ಹೊಡೆದು ಬರೋದ್ರಕ್ಕಿಂತ ನಾನು ಇಲ್ಲೇ ಕೂತ್ಕೊಂಡು ಒಂದು ಎರಡ್ ನಿಮಿಷ ಪಾಸ್ ಮಾಡೋಣ, ಅಥವಾ ಒಂದು ಮೂವತ್ತರವರೆಗೂ ಕೌಂಟ್ ಮಾಡೋಣ, ಐವತ್ತರವರೆಗೂ ಕೌಂಟ್ ಮಾಡೋಣ ಅಂತ ಅನ್ಕೊಂಡು ಅವ್ನು ಅದನ್ನ he started giving practice for controlling. So ಏನ್ ಮಾಡ್ದ, he started practicing to control his anger. ಅವ್ನು ಎಲ್ಲಿರ್ತಾನೋ ಅಲ್ಲೇನೆ ಆ ಆಂಗರ್ನ ಕಂಟ್ರೋಲ್ ಮಾಡಕ್ಕೆ ಒಂದು ನಿಯಂತ್ರಣ ಹೇಗ್ ಮಾಡ್ಕೋಬಹುದು ಅಂತ ಅವನೊಂದು ವೇಸ್ ಫಿಗರ್ ಔಟ್ ಮಾಡ್ಕೊಂಡ. ಅವನೊಂದು ಆಪ್ಷನ್ಸ್ ನ ಕಂಡಿಡ್ಕೊಂಡು ಹೆಂಗ ಅವನು ಕಂಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡ್ದ. ಅಲ್ಲಿ ಮಳೆಗಳ ಸಂಖ್ಯೆ ಆಲ್ಮೋಸ್ಟ್ ಝೀರೋ ಆಯ್ತು. ಆಮೇಲೆ ಅವ್ರ ಅಪ್ಪನ ಹತ್ರ ಬಂದ. ಇವಾಗ what next ಅಂತ ಕುತೂಹಲ ಇರುತ್ತಲ್ವಾ, ಆ ಆಕ್ಟಿವಿಟಿ ಕೊಟ್ಟಿದ್ರು ಅಪ್ಪ, ಇದ್ ಮಾಡ್ದೆ, ಏನ್ ಇವಾಗ ಮುಂದೆ ಅಂತ, ಮುಂದೆ ಏನು ಅಂತ ಅವ್ರ ಅಪ್ಪನ ಹತ್ರ ಹೋದ. ಅಪ್ಪ ಹಿಂಗಾಯ್ತು ನೋಡು, ಯಾವ ಮಳೆನೂ ಇಲ್ಲ, ಈಗ ಒಂದ್ ಎರಡ್ ಮೂರ್ ದಿನ ಆಯ್ತು ಅಲ್ಲಿ ಯಾವ ಮಳೆನೂ ಹೊಡೆದಿಲ್ಲ ನಾನು ಅಂತ. ಅವರಪ್ಪ ಅಪ್ರಿಶಿಯೇಟ್ ಮಾಡ್ದ, ವೆರಿ ಗುಡ್ ಮಗ್ನೆ, ತುಂಬಾ ಒಳ್ಳೆ ಕೆಲ್ಸ ಮಾಡಿದ್ಯಾ. ಇವಾಗ ಇನ್ನೊಂದ್ ಹೇಳ್ತೀನಿ ಕೇಳು, ನೀನ್ ಪ್ರತಿದಿನ ನೀನು ಎಷ್ಟು ಸಾರಿ ನೀನು ನಿನ್ನ ಸಿಟ್ಟನ್ನ ಕಂಟ್ರೋಲ್ ಮಾಡ್ತೀಯ, ನಿನ್ನ ಟೆಂಪರ್ನ ನೀನು ಹೆಂಗೆ ನಿಯಂತ್ರಣ ಮಾಡ್ತೀಯ, ಆ ಆ ಹೊತ್ತಲ್ಲಿ ಹೋಗ್ಬಿಟ್ಟು ಒಂದು ಮಳೆನ ಕೀಳ್ಬೇಕು ಅಂತ ಹೇಳ್ದ. ಪ್ರತಿ ಸಾರಿ ನೀನು ಆಂಗರ್ನ ಕಂಟ್ರೋಲ್ ಮಾಡಿದಾಗ ಒಂದು ಮಳೆ ಕೀಳ್ಬೇಕು, ಇದು ಹೇಳ್ದ ಅವರಪ್ಪ. ಸರಿನಪ್ಪ ಅಂತ ಹೋಗಿ ಅದನ್ನು ಮಾಡಕ್ ಸ್ಟಾರ್ಟ್ ಮಾಡ್ದ. ಸೊ ಅವ್ನು ಆಲ್ಮೋಸ್ಟ್ ದಿನದಲ್ಲಿ ಎಷ್ಟು ಸಾರಿ ಕೋಪ ಬರುತ್ತೆ, ಎಷ್ಟು ಸಾರಿ ಕಂಟ್ರೋಲ್ ಮಾಡ್ತಾನೆ, ಅಥವಾ ದಿನದಲ್ಲಿ ಒಂದೇ ಸಾರಿ ಕೋಪ ಬಂತು ಒಂದ್ ಸಾರಿ ಕಂಟ್ರೋಲ್ ಮಾಡ್ದ ಅಂತಂದ್ರೆ ಅಷ್ಟು ಸಾರಿ ಅವನು ಹೋಗಿ ಕೀಳ್ತಿದ್ದ. ಪ್ರತಿ ಸಾರಿ ಅವನು ಅವನ ಸಿಟ್ಟನ್ನ ಅವನ ಕೋಪನ ಕಂಟ್ರೋಲ್ ಮಾಡಿದಾಗ ಒಂದೊಂದು ಮಳೆ ಕೀಳ್ತಾ ಬಂದ. ಹಾಗೆ ದಿನಗಳು ಕಳೀತು, ಅಲ್ಲಿ ಯಾವ ಗೋಡೆ ಮೇಲೆ ಯಾವ ಮಳೆಗಳು ಇರ್ಲಿಲ್ಲ. ಸೊ ಅವ್ರ ಅಪ್ಪನ ಹತ್ರ ಮತ್ತೆ ತಂದ, ಬಂದ್ಬಿಟ್ಟು ಹೇಳ್ದ, ಅಪ್ಪ ಇವಾಗ ಗೋಡೆಯಲ್ಲಿ ಯಾವ ಮಳೆನೂ ಇಲ್ಲ, ನಾನು ಹೊಡೆದಿದ್ ಎಲ್ಲ ತೆಗೆದ್ಬಿಟ್ಟಿದೀನಿ ಅಂತ ಹೇಳ್ದ. ಅವರಪ್ಪ ಅವಾಗ ಅವನ ಮಗನ ಕೈ ಇಟ್ಕೊಂಡು ಕರ್ಕೊಂಡು ಹೋದ. ಹೋಗ್ಬಿಟ್ಟು ಅದ್ರ ಎದುರುಗಡೆ ನಿಂತ್ರು, ಆ ಫೆನ್ಸ್ ಎದುರುಗಡೆ ನಿಂತ್ರು. ನೋಡ್ಬಿಟ್ಟು ಆ ಗೋಡೆ ಏನಿರುತ್ತಲ್ಲ ಅಲ್ಲಿ ನೋಡಿದ್ರು. ಅವರಪ್ಪ ಫಸ್ಟಿಗೆ ಹೇಳ್ದ, ನೀನ್ ತುಂಬಾ ಒಳ್ಳೆ ಕೆಲ್ಸ ಮಾಡಿದ್ಯಾ ಮಗ್ನೆ, ಶಬಾಸ್ ಅಂತ ಹೇಳ್ದ, ಅಪ್ರಿಶಿಯೇಟ್ ಮಾಡ್ದ. ಮಾಡ್ಬಿಟ್ಟು ಹೇಳ್ದ, ನೀನ್ ಇಲ್ಲಿ ಏನಾದ್ರೂ ಗಮನಿಸಿದ್ಯಾ ಅಂತ ಕೇಳ್ದ. ಆಗ ಮಗ ನೋಡ್ದ, ಎಲ್ಲ ಮಳೆಗಳನ್ನ ತೆಗ್ದಿದ್ದೀನಿ ಅಪ್ಪ ನಾನು ಅಂತ, ಆದ್ರೆ ಹೋಲ್ಗಳಿದೆ ನೋಡು ಅಂತ. ಯಾವ ಮಳೆಗಳ ಎಲ್ಲ ತೆಗ್ದಿದ್ರು ಒಂದು ಮೂವತ್ತೇಳು ಹೋಲ್ಸ್ ಇದ್ವಂತೆ. ಪ್ರತಿ ಮಳೆ ತೆಗ್ದಾಗ ಅದೇನ್ ತೂತಾಗತ್ತೆ. ಸೊ ಒಂದು ತರ್ಟಿ ಸೆವೆನ್ ಹೋಲ್ಸ್ ಇದ್ದು ಗೋಡೆಯಲ್ಲಿ. ಅವಾಗ ಅವರಪ್ಪ ಹೇಳ್ದ, ನೋಡು ಕೋಪದಲ್ಲಿ ಹಾಕಿದೆ, ಆಮೇಲೆ ತೆಗ್ದೆ, ಆದ್ರೆ ಆ ವಾಲ್ ಏನಿದೆ ನಿನ್ಗೆ ತಿರ್ಗಾ ಮೊದ್ಲಿನ ತರ ಸಿಗಲ್ಲ ಅಲ್ವಾ? ಅಲ್ಲಷ್ಟು ಜಾಗದಲ್ಲಿ ಮೂವತ್ತೇಳು ಹೋಲ್ಗಳಾಗಿದೆ ನೋಡು ಹೇಗೆ. ಹಾಗೇನೆ ನೀನ್ ಕೋಪದಲ್ಲಿ ಯಾರಿಗಾದ್ರೂ ಏನಾದ್ರೂ ಹೇಳ್ದಾಗ, ಕೋಪದಲ್ಲಿ ಏನೇನೋ ಹೇಳ್ತಿರ್ತೀವಿ, ಕೋಪದಾಗ ಹೇಳ್ದಾಗ, ಕೋಪದಲ್ಲಿ ಬೈಗುಳ ಹೇಳ್ದಾಗ, ಕೋಪದಲ್ಲಿ ಕೆಟ್ಟದಾಗಿ ವರ್ತಿಸಿದಾಗ, ಕೋಪದಲ್ಲಿ ಸಂಯಮ ಕಳ್ಕೊಂಡು ವರ್ತಿಸಿದಾಗ, ಹೀಗೆ ಇಲ್ಲಿ ಗೋಡೆ ಮೇಲೆ ಹೆಂಗೆ ಹೋಲಾಗಿದೆ ಹಾಗೆಯೇ ಮನುಷ್ಯರ ಮೇಲೆ ಕೂಡ ಒಂದು ಗಾಯ ಅಥವಾ ಒಂದು ಕಲೆ ಉಳ್ಕೊಳ್ಳುತ್ತೆ. ನೀನ್ ಎಷ್ಟೇ ಸಾರಿ ಸಾರಿ ಕೇಳಬಹುದು ಆಮೇಲೆ, ಬಟ್ ಆ ಕೋಪದಲ್ಲಿ ಹೇಳಿದ ಮಾತಿಗೆ, ನಾವು ತೋರ್ಸಿರೋ ವರ್ತನೆಗೆ ಏನ್ ಗಾಯ ಆಗಿರತ್ತೆ ಆ ಗಾಯದ ಕಲೆ ಉಳ್ಕೊಳ್ಳುತ್ತೆ ಅಥವಾ ಸ್ಕಾರ್ ಉಳ್ಕೊಳ್ಳುತ್ತೆ ಅಂತ ಹೇಳ್ದ ಮಗನಿಗೆ. ಸೊ ಮಗನಿಗೆ ಅದು ಅರ್ಥ ಆಯ್ತು. ಮೀನ್ ವೈಲ್ ಅವನು ಅದ್ರ ಮೇಲೆ ವರ್ಕ್ ಕೂಡ ಮಾಡಿದ್ದ, ಸೆಲ್ಫ್ ವರ್ಕ್. ಸೊ ಅವ್ನು ಹೇಳ್ದ, ಇನ್ಮೇಲೆ ನಾನ್ ಕೋಪ ಬಂದಾಗ ಪಾಸ್ ಮಾಡ್ಬಿಟ್ಟು ಯೋಚನೆ ಮಾಡಿ ಹೇಗೆ ಎಕ್ಸ್ಪ್ರೆಸ್ ಮಾಡಬಹುದು ಅಂತ ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ಜೊತೆ ಇರುವಾಗ ಅಥವಾ ಸುಮಾರು ಗ್ರೂಪ್ ಆಫ್ ಪೀಪಲ್ ಮಧ್ಯೆ ಇರುವಾಗ ಆ ಕೋಪನ ಯಾವ ತರ ನಾವು ಕಂಟ್ರೋಲ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸಮಯ ಕೊಟ್ಟು ಅದನ್ನ ಆಮೇಲೆ ಯಾವ ತರ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ ಅಥವಾ ಯಾವ್ದು ಒಳ್ಳೆ ರೀತಿಯಲ್ಲಿ ಅದನ್ನ ಕಮ್ಯುನಿಕೇಟ್ ಮಾಡ್ತೀವಿ, ಇದು ಹೀಗಾಗಬಾರ್ದಿತ್ತು, ಹೀಗಾಗಿದೆ, ಯಾವ ಒಳ್ಳೆ ರೀತಿಯಲ್ಲಿ ಅದನ್ನ ಕಮ್ಯುನಿಕೇಟ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಅವಾಗ ಆ ಕೋಪದ್ದು, ಆ ಇಮೋಷನ್ದು ಎಕ್ಸ್ಪ್ರೆಷನ್ ಏನಿದೆ ಅದು ಕರೆಕ್ಟ್ ಆಗಿ ಆಚೆ ಹೋಗುತ್ತೆ. ಇದು ಕತೆ. ನಿಮ್ಗೇನ್ ಅನ್ಸುತ್ತೆ? ಈ ಯಾರ್ದೋ ಜೊತೆ ನಾವು ಕೂತಿರ್ತೇವೆ, ಎಷ್ಟೋ ಸರಿ ನಮ್ ಕೋಪ ಬರುತ್ತೆ, ದಿನದಲ್ಲಿರ್ಬೋದು, ಎಷ್ಟೋ ಸರಿ ಕೋಪ ಬರ್ತಾ ಇರುತ್ತೆ, ಒಂದು ಮೀಟಿಂಗ್ ಅಲ್ಲಿ ಇರಬಹುದು ಅಥವಾ ಯಾರ್ದೋ ಜೊತೆ ಮಾತಾಡ್ತಾ ಇರ್ತೀವಿ. ಕೋಪ ಸುಮಾರು ರೀಸನ್ಸ್ಗೆ ಬರುತ್ತೆ. ಅದ್ ಏನಕ್ ಬರುತ್ತೆ ಕೋಪ, ಏನೇನ್ ರೀಸನ್ಸ್ ಬರುತ್ತೆ ನಂದು ಇನ್ನೊಂದು ವಿಡಿಯೋಲಿದೆ ನೋಡಿ. ಸೊ ಕೋಪ ಬರ್ತಾ ಇರುತ್ತೆ, ಆ ಕೋಪನ ಹೇಗ್ ನಿಯಂತ್ರಣ ಮಾಡ್ಕೋಬೇಕು, ಹೇಗ್ ಕಂಟ್ರೋಲ್ ಮಾಡ್ಕೋಬೇಕು, ಒಂದು ಒಂದು ಚಿಕ್ಕ ಪಾಸ್ ತಗೊಂಡು ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಕೊಂಡು ಆಮೇಲೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು. ಲಾಜಿಕಲಿ ಯಾವ್ದು ಒಳ್ಳೆ ರೀತಿಯಿಂದ ಮಾಡಬಹುದು, ಒಳ್ಳೆ ಮಾತುಗಳು ಹಾಕಿ ಇದನ್ನ ಒಳ್ಳೆ ಭಾಷೆಯಲ್ಲಿ ಹೇಗೆ ಅದನ್ನ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಕೋಪ ಕೂಡ ನಮ್ ಇಮೋಷನ್ನೇ, ನಮ್ಗಾಗುವಂತ ಇಮೋಷನ್ಸ್ನೇ. ಸೊ ಆಕ್ಸೆಪ್ಟ್ ಮಾಡ್ಕೊಳ್ಳೋಣ. ಆಕ್ಸೆಪ್ಟ್ ಮಾಡ್ಕೊಂಡು ಇವಾಗ ನನ್ ಕೋಪ ಬರ್ತಿದ್ಯಾ, ಆಕ್ಸೆಪ್ಟ್ ಮಾಡ್ಕೊಳ್ಳೋಣ, ಅದನ್ನ ಎಷ್ಟು ಬೆಟರ್ ವೇ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಕತೆ ನಿಮ್ಗೆ ಹೆಂಗ್ ಅನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ಸೋಮವಾರ ಮತ್ತೆ ಗುರುವಾರ ನಾನ್ ಬರ್ತೀನಿ ಹೊಸ ಕತೆಯೊಂದಿಗೆ. So signing off for now, ಮತ್ತೆ ಸಿಗೋಣ. Take care, stay happy, bye.